ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ನಾನು ಡಾಕ್ಟರ್ ಅಕ್ಷತಾ, ಆಯುರ್ವೇದ ವೈದ್ಯೆ. ಆಯುರ್ವೇದ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಎಲ್ಲ Ayush TV ವೀಕ್ಷಕರಿಗೂ ಆಯುರ್ವೇದ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆಯುರ್ವೇದ ಕೇವಲ ಚಿಕಿತ್ಸಾ ಪದ್ಧತಿಯಲ್ಲ, ಅದು ಸಮತೋಲನ, ಸೌಹಾರ್ದತೆ ಹಾಗೂ ಸಮಗ್ರ ಆರೋಗ್ಯವನ್ನು ತಿಳಿಸುವಂತಹ ಒಂದು ಜೀವನ ಪದ್ಧತಿ. ನಮ್ಮ ಆಚಾರ್ಯರ ಕನಸಿದ್ದಂತೆ ನಾವೆಲ್ಲರೂ ಆರೋಗ್ಯಕರ ಜೀವನ ಶೈಲಿ ಮತ್ತು ನೈಸರ್ಗಿಕ ಬದುಕಿನ ಮೌಲ್ಯಗಳನ್ನು ನಮ್ಮ ಜೀವನಗಳಲ್ಲಿ ಅಳವಡ ಅಳವಡಿಸ್ಕೊಳ್ಳೋಣ. ಆಯುರ್ವೇದದ ಬೆಳಕನ್ನು ಪ್ರತಿ ಮನೆಗೂ ಹರಡುತ್ತಿರುವಂತಹ ಆಯುಷ್ ಟಿವಿ ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.